ಕಾರ್ಯಕ್ರಮಗಳನ್ನ ಮಾಡಬೇಕು, ಅವೇರ್ನೆಸ್ ಕೊಡಬೇಕು. ಸಂಬಂಧಿಕರಲ್ಲಿ ಮದುವೆ ಆಗೋದನ್ನ, ಒಂದೇ ರಕ್ತದ ಗುಂಪುಗಳಲ್ಲಿ ಮದುವೆ ಆಗೋದನ್ನ, ನನ್ನ ಆಸ್ತಿ ಬೇರೆಯವ್ರಿಗೆ ಹೋಗ್ಬಾರ್ದು, ನನ್ನ ಸೋದರ ಮಾವನಿಗೆ ಮದುವೆ ಆಗಬೇಕು, ಮತ್ತೆ ಅಕ್ಕನ ಮಗಳಿಗೆ ಮದುವೆ ಆಗಬೇಕು, ಈ ಥರದ ಸಂಬಂಧದಲ್ಲಿ ಮದುವೆ ಆಗೋದು, ರಕ್ತ ಸಂಬಂಧದಲ್ಲಿ ಮದುವೆ ಆಗೋದು, ಗುಂಪು ಗುಂಪುಗಳಲ್ಲಿ ಮದುವೆ ಆಗೋದು, ಈ ಥರ ಸಂಬಂಧದಲ್ಲಿ ಮದುವೆ ಆಗೋದ್ರಿಂದ ವಂಶವಾಹಿ ಕಾಯಿಲೆ, ಜೆನೆಟಿಕ್ ಅಂತ ನಾವೇನು ಕರಿತೀವಿ, ಅಂತಹ ಕಾಯಿಲೆಗಳಿಗೆ ನಾವೇ ದಾರಿ ಮಾಡಿಕೊಟ್ಟಂತ ಆಗುತ್ತೆ. ಸೊ ಹಾಗಾಗಿ ನಮ್ಮೆಲ್ಲ ಯುವ ಪೀಳಿಗೆಗಳಲ್ಲಿ ನಿಮ್ಮಲ್ಲೆಲ್ಲರಿಗೂ ಜಾಗೃತವಾಗಿರಲಿ, ನಿಮ್ಮೆಲ್ಲರ ಮನಸ್ಸುಗಳಲ್ಲಿ ಕೂತ್ಕೊಳ್ಳಿ. ಇನ್ನು ಮುಂದಿನ ಪೀಳಿಗೆಗಳಲ್ಲಿ ನಾವು ಜಾಗೃತರಾಗಿ ಯಾವುದೇ ಒಂದು ಮದುವೆಯನ್ನು ಮಾಡಿಸ್ಕೋಬೇಕಾದ್ರೆ ನಮ್ಮ ರಕ್ತ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋಣ, ನಾವು ಹೆಂಗೆ ಜಾಗೃತಿ ಆಗಿರೋಣ. ಸೊ ನಾವು ಯಾಕಂದರೆ ಮದುವೆ ಆಗೋದು ಮುಖ್ಯ ಅಲ್ಲ, ನಾವು ಹುಟ್ಟಿಸೋಂಥ ಮಗು ಈ ಸಮಾಜದಲ್ಲಿ ಸದೃಢವಾಗಿ ಬೆಳಿಬೇಕು. ಆ ಮಗುವೇ ನಮ್ಮ ರಾಜ್ಯದ ನಮ್ಮ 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 ಊರನ್ನು ಕಟ್ಟಲಿಕ್ಕೆ ಒಂದು ಬುನಾದಿಯನ್ನು ಹಾಕೊಡುತ್ತೆ. ದುಂಡು ದುಂಡಾಗಿರ್ಬೇಕು, ಪುಟ್ ಪುಟ್ಟಾಗಿರ್ಬೇಕು, ಅಷ್ಟೇ ಅಲ್ಲ ಆರೋಗ್ಯಕರವಾಗಿರ್ಬೇಕು ಆ ಮಗು ಅಂತ ಹೇಳ್ಬೇಕಾದ್ರೆ ನಾವು ಹುಟ್ಸೋಕಂತ ಮಗು ಯಾವುದೇ ಕಾಯಿಲೆಯಿಂದ ಮುಕ್ತವಾಗಿರ್ಬೇಕು ಅಂತ ಹೇಳುವಾಗ ನಾವು ಇಷ್ಟೆಲ್ಲ ತಿಳ್ಕೊಬೇಕು, ಹೌದಲ್ವಾ? ಸೊ ಹಾಗಾಗಿ ಮಾಹಿತಿಗಳನ್ನು, ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಸಾಹೇಬರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ.